ದಾನ ಹಾಡುವೆ ಹಾಸನ ದೂರ ಮಾಡೋ ನಿಮ್ಮ
ವ್ಯಸನ.
ಮಚ್ಚರ ಗುಣಕ ಮಚ್ಚಿಲೆ ಹೊಡೆದು ನೀವು ಗಚ್ಚಿ ಹಿಡಿರಿ ಮೋಕದಾನ.
ಹಾಡುವೆ ಹಾಸನ
ಹೊಯ್ದು ಹೊಯ್ದ. ನೀರಿನ ಮ್ಯಾಲಿನ ಗುಳ್ಳಿ, ನೀರಿನ ಮ್ಯಾಲಿನ ಗುಳ್ಳಿ ಇದ್ದಂಗ ಜೀವನ ಯಾವಾಗ ಹೊಡಿತಾದೋ ಕಾಕ. ಮನುಷ್ಯರ ಜಲಮಕ ಹುಟ್ಟಿ ಬಂದಿರಿ ನೀವು ಮಾಡ್ಕೊರಿ ಪಾವನ. ನೀರಿನ ಮ್ಯಾಲಿನ ಗುಳ್ಳಿ ಇದ್ದಂಗ ಜೀವನ ಯಾವಾಗ ಹೊಡಿತಾದ ನನ್ನವ. ಮನುಷ್ಯರ ಜನ್ಮಕ ಹುಟ್ಟಿ ಬಂದಿರಿ ನೀವು ಮಾಡ್ಕೊರಿ ಪಾವನ.
ಹರುಷದಿಂದನ ಹಾಡು ಹಾಸನ ರಮಾಡು ನಿಮ್ಮ ಮನದ ವ್ಯಸನ. ಮೋಜರ ಗುಣಕ ಮಾತಿಲೆ ಹೊರದು ನೀವು ಕಾಚೆಡೆ ಮೋಗದ.
ಆಗಿ ತಿರುಗುವುದಲ್ಲ ಅಡವ್ಯಾನ ಧನ, ಮನುಷ್ಯತ್ವ ಎಂಬುದು
ಬ್ಯಾರೆ ಧನ ಕಲಿವಲ್ಲ ಗುಣ
ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಎಲ್ಲರೂ ಹೋಗುವುದು ಒಂದು ದಿನ.
ಪುಣ್ಯವ ನೀವು ಒಂದು ದಿನ ಹರುಷದಿಂದನ ಹಾಡು ಹಾಸನ ದೂರ ಮಾರೋ ನಿಮ್ಮ ಮನದೊಡ ವ್ಯಸನ.
ಹೌದು.
ಗೋಚರ ಗುಣಕ ಮಾತಿನ ಒಳದು ನೀವು ಕಾಚೆಡೆ ಮೋಗದಾನ.
ಆಗಿ ತಿರುಗುವುದಲ್ಲ ಅಡವ್ಯಾನ ಧನ, ಮನುಷ್ಯತ್ವ ಎಂಬುದು
ಧನ ಕಲಿವಲ್ಲ ಗುಣ
ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಎಲ್ಲರೂ ಹೋಗುವುದು ಒಂದು ದಿನ.
ಪುಣ್ಯವ ಕೋರಿ ನೀವು ಒಂದು ದಿನ ಹರುಷದಿಂದನ ಹಾಡುವೆನು ಹಸನ ದೂರ ಮಾಡು ನಿಮ್ಮ ಮನದ ವ್ಯಸನ. ಮಾಚಾರ ಗುಣಕ ಮಾತಿಲೆ ಹೊರದು ನೀವು ಕಾಚೆಡೆ ಮುಗದಾನ.
ಜಗದಾಗ ಹುಟ್ಟಿಬೇಕ್ರಿ ಒಳ್ಳೆಯ ಜನ, ವೈರತ್ವ.
ಬೆಳ್ಸ್ರಿ ಜನ. ಯಾರ ಜೋಡಿ?
ಅದಕ್ಕ
ಯಾರಪ್ಪ?
ನಮ್ಮ ಕುಂಬಾರಳದ ಅಪ್ಪಾಜಿ ಅವರು ಬಹಳ ಚಂದ ಹೇಳಕತ್ತಾರ ಅವರು.
ಏನ್ ಹೇಳಕತ್ತಾರ ನಿಮ್ಮ ಅಪ್ಪಾಜಿ ಅವರು?
ನನಗ ಅಪ್ಪನ ನೋಡಿದ್ರಿ ಯಾನು ನಗಬೇಕೋ ಏನ್ ಮಾಡ್ಬೇಕು ತಿಳಿಯವಲ್ದು.
ಹೌದಪ್ಪ ಹೌದು, ಏನ್ ಮಾಡ್ತೀರಿ ನೋಡ್ಲಿ ಅಪ್ಪ ಮಗ.
ಅಲ್ಲ, ಸಾಲಿಯರೇ ಕಲಿಸ್ಯಾನ ಮಗ ಬಾಲೋಡೆಗ ಅದಿನತ್ ಹೇಳ್ತಿದಿ.
ಹಾ ಹಾ.
ನಿನಗ ಮೊಬೈಲ್ ಕೊಟ್ರ ಇಟ್ಟೇ ಸಾಲಿಗೆ ಹೋದಾವ್ನಿ ಅಂದನ ಯಾಕ್ರಿ ಅಪ್ಪ?
ಐನ ಒಲ್ಲೆ ಏ ಅಂದಾನ ನಿಮ್ಮ ಅಪ್ಪ ಅಂದಾನ.
ಮೊಬೈಲ್ ಕೊಡ್ಸದ್ರ ಇಟ್ಟೇ ಸಾಲಿಗೆ ಹೋಗವ, ಇಲ್ಲ ಅಂದ್ರ ಮಗ ನೀ ಸಾಲಿಗೆ ಹೋಗವ ಅಲ್ಲ ಅಂದಾನ.
ಹಾ ಹಾ.
ನಾ ಅಪ್ಪಗೆ ಕೇಳವದೀನಿ
ಕೇಳ ಕೇಳ ಬಿಡಬೇಡ ನಿಮ್ಮ ಅಪ್ಪಗ.
ಮಗನ, ನಾ ಸಣ್ಣವ ಇದ್ದೆ ಕೂಸಿದೆ, ನನಗೆ ಅಂತ ತಿಳಿತಿತ್ತು ಮನಿಗ್ ಮೊಬೈಲ್ ತಂದವ್ ನೀನೇ ಅಲ್ಲ ಮೊದಲ.
ಹಾ ಹಾ. ಮೊದಲು ಮನೆಗೆ ಮೊಬೈಲ್ ತಂದಾರ ಯಾರು?
ಯಾಕ್ರಿ?
ಅವ್ವ ನೀನು ಫೋನ್ ತಂದ ಅವಾಗ ನೀ ಮಿಸ್ ಕಾಲ್ ಮಾಡುದು, ಅವ್ವ ನಿನಗ ಮಿಸ್ ಕಾಲ್ ಮಾಡುದು, ಕಿಸ್ಗಾಲ್ ಹಾಕುದು.
ಹೌದಿಲ್ಲ?
ಇದು ಮಿಸ್ ಕಾಲ್ ಮೊದಲು ಯಾರು ಮಾಡಿದ್ರು ಪಪ್ಪ?
ಈಗ ನಾ ಹತ್ತೀನಿ, ಅಪ್ಪಾಜಿ ಹೇಳಿದ್ರ ಅವರು, ಮಗ ಫೋನ್ ಬೇಡು ಮಕ್ಕಳೇ ಹುಟ್ಟ್ಯಾವತ್ತ.
ಹಾ ಹಾ. ಏನ್ ಹೇಳಿದ್ರು? ಹಾ
ಯಪ್ಪ ನನ್ನ ಕಾಲಕ್ಕೆ ನಿನಗ ಬರೇ ಫೋನ್ ಬೇಡಿನಿ.
ಹಾ ಹಾ.
ಈಗಿನ ಕಾಲದವ್ರಿಗೆ ಒಂದು ಹೇಳೋದದ, ಕೈ ಮುಗಿದು ಇನಂತಿ ಅದ ಈ ಬೂದ್ಯಾಳ ಮಗಂದು.
ಏನಪ್ಪಾ, ಏನ್ ವಿನಂತಿ?
ಅಪ್ಪಗಳಿಗೆ ನಿನಗೂ ಹೇಳ್ತೀನಿ ಅಪ್ಪಗ,
ಹೇಳಲ್ಲ ಹೇಳ್ರಿ.
ತಂದಿದೆಯರು ಹೆಂಗ ಮಕ್ಕಳು ಮುಂದೆ ಕೂತು ತಂದಿದೇರಿ ಏನು ಚಟ ಮಾಡ್ತಾರ ಅದೇ ಚಟ ನಾಳೆಗೆ ಮಕ್ಕಳಿಗೆ ಬೀಳುತ್ತಾವ.
ಹೌದಾ? ಹಾ ಹಾ. ಹೌದಪ್ಪ ಹೌದು, ಕರೆಯದ ಮಾತ.
ನೀವೇನು ಸುಖದವ್ರಿದ್ರೆ ಮಕ್ಕಳಿಗೆ ಮುಂದೆ ಕುಂದ್ರಸ್ಕೊಂಡು ದಾರು ಹೊಡೆಯೋ ಮಕ್ಕಳ ತಂದಿದೇರಿ ನೀವದೇರಿ.
ಹೌದಾ? ನೀರ್ ಹಾಕ್ಲಾರ್ದ ಹೊಡಿತಾರ ಮತ್ತ ಅಪ್ಪಗಳು. ನೈಟಿ ಮ್ಯಾಲ ಒಂದು ಸುದ್ದು ಓಟಿ ಮಾಡಿ ಹೊಡಿದು, ಅರ್ಧ ಅದ್ರ ಮೈ ಜುಮ್ ಜುಮ್ ಆಗುದಿಲ್ಲ ಅದು.
ಅದಕ್ಕೆ ನಾತಿನಿ ಮಾಳವಣ್ಣ ಇವ ಇರ್ಲಿ, ಅಪ್ಪನ ಜೋಡಿ ವಿಷಯದಿಂದ ಜಗಳ ಆಡೋನು, ಜ್ಞಾನದ ಜಗಳ ಅಲ್ಲಿ ಖರೆ, ಇಂಥ ಕಚ್ಚ ಪಕ್ಕ ಜಗಳ ಬೇಡ.
ಹಾ ಹಾ. ಹೌದು. ಏ ಆಗಬೇಕ ಆಗಬೇಕಲ್ಲ. ಹೌದಪ್ಪ ಹೌದಾ?
ಹೌದಿಲ್ಲ?
ಹೌದು.
ಅದಕ್ಕ ಅಪ್ಪಾಜಿಯವರ ಒಂದು ಮಾತಂದ್ರು, ಮಗನ ತಂದಿ ಮಗ ಇದ್ರ ಮನ್ಯಾಗಿರೋನು.
ಹಾ ಹಾ. ಏನಂದ್ರು? ಹಾ ಹಾ. ಹಾ ಹಾ ಹಾ.
ಯಾಕ್ರಿ ಹಿರಿಯಾರ?
ತಂದೆ ಮಗ ಇದ್ರು ಮನ್ಯಾಗ ಯಾವಾರ.
ತಂದಿ ಮಗ ಇದ್ರ ಮನ್ಯಾಗಿರೋನು, ಮತ್ತ ಸ್ಟೇಜ್ ಮ್ಯಾಗ ಬ್ಯಾರೆ ಅಂದಾರ.
ಹೌದಾ?
ಆರತಿ ಮಾಡೋದ್ರಾಗ ಅಪ್ಪ ಹೇಳಲಕ್ಕ ನಿನಗ ನಾ ಏನತ್ತ ಕರಿಬೇಕು?
ಹಾ.
ಯಾಕ್ರಿ?
ಮನ್ಯಾಗ ಅಪ್ಪ ಅಟ್ಟ ಅನ್ನೋದು.
ಅಪ್ಪ ಮಗ ಆದ್ರ ಮನ್ಯಾಗ ಅಂದಾರ.
ಹೌದಾ?
ಆಯ್ತು, ನಾ ಮನ್ಯಾಗೆ ತಂದೆ ಎತ್ತೀನಿ, ಮುಂದಿನ ಸಂಧಿಗೆ ಬಂದು ನಾರೀಗ ಅಪ್ಪನವ, ಅಪ್ಪನ ಪದವಿ ನಾ ತೆಳಗಿಳಿಸೋದಿಲ್ಲ.
ಹೌದಾ? ಹೌದು. ಏ ಅದನ್ನ ಚಾರ್ಜ್ ಬಿಡಂಗಿಲ್ಲ ನಾವು.
ಚಾರ್ಜನ ಬಿಡುದ್ರ ಯಾಕಂದ್ರ ತಂದೆನಂತದ ದೊಡ್ಡ ಪಾ ನನಗ ಮರ್ತೆ ತೋರಿಸಿದ, ನಿನಗೆ ಹ್ಯಾಂಗ ಹೋಗದ ಮಾತಾಡ್ಲಿ ನಾ ಇಂಥ ಸಭದಾಗ?
ಹೆಂಗೋ ಯಪ್ಪ ಹಡ್ದಪ್ಪ.
ಯಾಕ್ರಿ ಹಿರಿಯರ? ತಂದೆನಂತದ ದೊಡ್ಡದ ಮರ್ತೆ ತೋರ್ಸ್ಯಾನ, ಮರ್ತೆ ತೋರಿಸ್ದವನಿಗೆ ನಾ ಎದುರಾಗಲ್ಲ.
ಹಾ ಹಾ.
ನೀ ಏನಂದಿದಿ? ತಂದಿ ಮಗ ಮನ್ಯಾಗ ಅಂದಿದೆಯಲ್ಲ, ಮುಂದಿನ ಸಂಧಿಗೆ ಬಂದು ಮಗನ ನೀ ನನಗ ತಂದೆ ಅನ್ನಬೇಡ, ನನಗ ಹಿಂಗೆ ಅನ್ನ ಅನ್ನು ಜೇರ.
ನೀನಾದ್ರೂ ಕಲಿಸ್ಕೊಡ್ಬೇಕು.
ಹೌದಾ? ಮುಂದಿನ ಸಂಧಿಗೆ ಅಪ್ಪನೇ ಹೇಳ್ತಾನ ನನಗೆ ಹಿಂಗೆ ಅನ್ಬೇಕಂತ ಹೇಳಿ.
ಹೌದಾ?
ಮತ್ ಜೇರ ನೀ ನನಗ ತಂದೆ ಅನ್ಬೇಡ ಅಂದಿ, ನಾ ಯಾರಿಗ್ ಹುಟ್ಟಿನಿ ನೀ ಹೇಳಬೇಕು.
ಹಾ, ಬೇಕಲ್ಲ.
ಮಗ ತರೆ ಒಪ್ಕೊಂಡಿದಿ, ಜೇರ್ ತಂದೆ ಅನ್ಬೇಡ ಅಂದೆ ಅಂದ್ರ ಈ ಮಗ ಯಾರ್ದು?
ಹೌದಾ? ಹಾ, ಅಪ್ಪ ಅನ್ಬೇಡ ಅಂತ ಹೇಳ್ಯಾರ ಇನ್ ಕಳ್ಸಂದ್ನ್ಯಾಗ
ಯಾಕ್ರಿ? ಹಾ, ಇಟ್ಟೇ ಯಾವಾರ.
ಇಟ್ಟ ಯಾವಾರ. ಹೌದು.
ಮತ್ತೇನಿಲ್ಲ, ನಮ್ಮ ನಿಂಗಪ್ಪ ಕಾಕನ ಜೋಡಿ ಹಿಂಗೆ ವಾದ ಮಾಡೋದದ.
ಮಾಡ್ರಿ ಮಾಡ್ರಲ್ಲ.
ಯಾಕ ಮಗನಿಗೆ ಏನ ತಿಳುವಳಿಕೆ ಹೇಳವದಾನ, ಮರ್ತೆ ಒಳಗ ನೀ ದೊಡ್ಡವ ಅಂತ ಒಪ್ಕೊಂಡಿನ.
ಹಾ ಹಾ. ಹೌದಪ್ಪ ಹೌದಾ?
ನಾತಿನಿ ತಂದೆ ಆದ್ರ ಅಂಶಿದ ಮುತ್ಯಾನಂತ ತಂದೆ ಆಗು.
ಏನತ್ತ? ಹೌದಾ? ಹೌದಪ್ಪ ಹೌದಾ, ಆಗು.
ಏನ್ ಮಕ್ಕಳು ಬೇಡ್ಯಾವ ಬೇಡಿದ್ದೆ ಕೊಟ್ಟಾನ, ಹಿರಣ್ಯ ಕಶ್ಯಪನಂಗ ಆಗಬೇಡ ತಿನ್ನ.
ಹೌದು. ಹಾ ಹಾ.
ಮತ್ತ ಆಮೇಲೆ ಹೊಟ್ಟಿ ಹರಸುಗಳ ಪರಿಸ್ಥಿತಿ ಬಂದಿತ್ತು ಹೊತ್ತು ಮುಣುಗುದ್ರಾಗ.
ಆಪರೇಷನ್.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ.
ಹಾ ಹಾ.
ಅಪ್ಪಾಜಿ ಅವರು ಬಹಳ ಮಾತಾಡ್ಕೋತ ಮಾತಾಡ್ಕೋತ ತಮಗೆಲ್ಲ ತಿಳಿಯಂಗ ಸಿದ್ಧಾಟಿಗೆ ಒಳಗ ವಿಷಯನು ಕೇಳ್ಯಾರ.
ಹಲೋ
ಕೇಳ್ಯಾರ ಕೇಳ್ಯಾರ, ಇನ್ನ ಮಾತಾಡೋದೈತಿ, ಬರ್ಲಿ.
ಹೌದಿಲ್ಲ? ಇನ್ನ ಮಾತಾಡೋದದ ಹೆಂಗ?
ಹಾ.
ಹಲೋ
ಜಗದಾಗ ಹುಟ್ಟಿ ಬೆಸ್ರಿ ಒಳ್ಳೆಯ ಜನ, ವೈರತ್ವ ಯಾರು ಜೋಡಿ
ಹೊಸ ಜನ ಹೊಡೆದವ್ರಪ್ಪ
ಪ್ರಾಣ ತೊಟ್ಟವರೆಲ್ಲ ಪತ್ತೇನೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ಹರುಷದಿಂದ ಹಾಡುವನು ಹಸನ, ದೂರ ಮಾರೋ ನಿಮ್ಮ ಮನದನ ವ್ಯಸನ, ಮಾಚರ ಗುಣಕ ಮಾಚಿನ ಹೊರನೆ ಗಾಜರ ಮುಗದಾಣ.
ಜಗದಾಗ ಹುಟ್ಟಿ ಬೆಸೋ ಒಳ್ಳೆಯ ವೈರತ್ವ ಯಾರು ಜೋಡಿ
ಜನ ಕೊಡಬೇಡ ಪಣ.
ಪ್ರಾಣ ತೊಟ್ಟವರೆಲ್ಲ ಪತ್ತೇನೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ಹರುಷದಿಂದ ಹಾಡುವನು ಹಸನ, ದೂರ ಮಾರೋ ನಿಮ್ಮ ಮನದನ ವ್ಯಸನ, ಮಚ್ಚರ ಗುಣಕ ಮಚ್ಚಿನ ಹೊರನು ಕಚೇರಿ ಮುಗದಾಣ.
ಮಂದಿ ಗೋಣ ಮುರಿದು ಗಳಿಸಬಾರದು ಹಣ, ಯಾವತ್ತು ನಗಬೇಕ್ರಿ.
ನಮ್ಮ ಮನ
ಪಾತಕ ಬಾರದ ವಸ್ತು ಯಾತಕ ಗಳಿಸಿದ್ರಿ ಏನು ನಾಶ ಆಗೋದು ಒಂದು ದಿನ.
ಹರುಷದಿಂದ ಹಾಡುವನು ಹಸನ, ದೂರ ಮಾರೋ ನಿಮ್ಮ ಮನದ ವ್ಯಸನ, ಮಚ್ಚರ ಗುಣಕ ಮಚ್ಚಿನ ಹೊರನು ಕಚೇರಿ ಮುಗದಾಣ.
ಮಂದಿ ಗೋಣ ಮುರಿದು ಗಳಿಸಬಾರದು ಹಣ, ಯಾವತ್ತು ನಗಬೇಕು.
ನಮ್ಮ ಮನ
ಪಾತಕ ಬಾರದ ವಸ್ತು ಯಾತಕ ಗಳಿಸಿದ್ರಿ ಏನು ನಾಶ ಆಗೋದು ಒಂದು ದಿನ.
ಹರುಷದಿಂದ ಹಾಡುವೆನು ಹಸನ, ದೂರ ಮಾರು ನಿಮ್ಮ ಮನದ ವ್ಯಸನ, ಮಚ್ಚಾರ ಗುಣಕ ಮಚ್ಚಿನ ಹೊಡೆದು ನೀವು ಕಚೇರಿ ಮುಗದಾಣ.
ಮನೆತನಕ ಬಂದವರಿಗೆ ಮಾಡ್ಯಪ್ಪ ದಾನ, ಧರ್ಮಕ್ಕ ವಿಟ್ರಾಯ ಕೈ ಅಸ್ಥಿರ ಶರೀರಕ್ಕ ಆಸ್ಪದ ಕೊಡಬ್ಯಾರಿ, ಹೋಗುದು ಒಮ್ಮೆ ಇವಾಗ.
ಮಾನ ಹರುಷದಿಂದ ಹಾಡುವೆನು ಹಸನ, ದೂರ ಮಾರು ನಿಮ್ಮ ಮನದ ವ್ಯಸನ, ಮಚ್ಚಾರ ಗುಣಕ ಮಚ್ಚಿನ ಹೊಡೆದು ನೀವು ಕಚೇರಿ ಮುಗದಾಣ.
ಮನಿತನಕ ಮನಿತನಕ ಹೌದು, ನಿಮ್ಮ ಮನಿತಕ ಅಲ್ಲ.
ನಮ್ಮ ಮನೆ ತನಕ.
ಹಾ ಹಾ.
ಎಲ್ಲಾ ನನ್ನ ತಾಯಿದರಿಗೆ ನಮ್ಮ ಹಿರಿಯರಿಗೆ ಕೇಳೋದೇನದ?
ಏನಪ್ಪ?
ಜಗತ್ತದೊಳಗೆ ಎಲ್ಲಾರು ಹೇಳ್ಯಾರ, ಶರಣರು ಸತ್ಪುರುಷರು ಹೇಳಿ ಹೋಗ್ಯಾರ.
ಏನಂತ ಹೇಳಿಗರು?
ಯಾರು ನಿಮ್ಮ ಮನೆ ಮುಂದೆ ಬಂದು ಒಂದು ತುತ್ತಿಗಾಗಿ ಅವ್ರ ಕೈ ಮುಂದೆ ಮಾಡಿ ನಿಂತಾಗ
ಅವಾಗ
ಅವ್ರಿಗೇನು ನೀವು ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತಿ ಏನೂ ನೀಡುವುದು ಬ್ಯಾಡ.
ಮತ್ತೇನ್ ಇಡ್ಬೇಕ್ರಿಪ್ಪ ಅಲ್ಲಿ?
ಅವ್ರಿಗೆ ಏನು ಕೊಡುದು ಬ್ಯಾಡ. ನಿಮ್ಮ ಬುಟ್ಟ್ಯಾಗ ಒಂದೇ ರೊಟ್ಟಿ ಇತ್ತಪ್ಪ ಅಂದ್ರ
ಹಾ ಹಾ.
ಖರೆ ಅರ್ಧ ನೀವಿಟ್ಟುಕೊಂಡು ಅರ್ಧ ಅವರಿಗೆ ಕೊಡ್ರಿ,
ಹೌದಪ್ಪ ಹೌದು. ಅರ್ಧ ದಾನ ಮಾಡ್ರಿ.
ಅರ್ಧ ದಾನ ಮಾಡ್ರಿ.
ಹೌದು.
ಯಾಕ?
ಯಾಕೆಪ್ಪ?
ವಿಟ್ರಾಯ್ ಮುತ್ಯ ನಿಮಗ ಕೊಟ್ಟಿದ್ದ ತಾಕತ್ತೆ ಅಟ್ಟೆ ಅದ.
ಹೌದಪ್ಪ ಹೌದು, ಕರೆ ಅದ.
ಹೌದಾ?
ಹೌದಾ.
ಕೊಟ್ಟಿದ್ರಾಗ ಅರ್ಧ ನೀವು ಕೊಟ್ಟು ಅರ್ಧ ಉಂಡ್ರಪ್ಪ ಅಂದ್ರ ಅದ್ರ ಸಂತೋಷನೇ ಬ್ಯಾರೆ.
ಹೌದಾ. ಹೌದಪ್ಪ ಹೌದು.
ಖರೆ ಒಂದು ರೊಟ್ಟಿನೂ ನಿಮ್ಮಲ್ಲಿ ಇಲ್ಲ.
ಹಾ ಹಾ.
ಆದರೂ ಒಬ್ಬ ಮನುಷ್ಯ ಬಂದು ಕೈ ಒಡ್ಡಿ ನಿತ್ತಾನ, ಖಾಲಿ ಕಳಿಸೋದು ಬೇಡ.
ಹಾ ಹಾ ಏನ್ ಮಾಡ್ಬೇಕು?
ಅವನಿಗೆ ಒಂದು ಚರಿಗೆ ನೀರು ಕುಡಿಸಿ ಅವನ ಮನಕ್ಕ ಆನಂದ ಮಾಡಿದ್ರಪ್ಪ ಅಂತಂದ್ರ ಸಾಕ್ಷಾತ್ ಭಗವಂತ ಬಂದು ನಿಮ್ಮ ಕಷ್ಟ ಕಾಲದಾಗ ಕೈ ಹಿಡಿತಾನತಿ.
ಹಾ ಹಾ.
ತುಂಬಿದ ಸಬದಾಗ ಒಂದು ಮಾತು ಹೇಳೋದದೇ ಆತ್ಮೀಯ ಭಕ್ತ.
ಹೌದಪ್ಪ ಹೌದು, ಕರೆಯದ ಮಾತ ಕರೆಯದ.
ಹೌದಿಲ್ಲ?
ಹಾ ಹಾ.
ಮನಿತನಕ್ಕ ಬಂದವರಿಗೆ ಮಾಡ್ರಪ್ಪ ದಾನ, ಧರ್ಮಕ್ಕ ದಯ ತೋರಿ ಕಾಯ್ತದ ಮಾನ.
ಹೌದಪ್ಪ ಹೌದು, ಮಾನ.
ಹೌದಿಲ್ಲ?
ಹೌದು.
ಅದಕ್ಕೆ ಹೇಳ್ತಾರೆ ಹೆಂಗ?
ಏನಂತ?
ಕೇಳು. ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಳ್ಳ, ಮರವಿಗೆ ಒಯ್ತಾವ ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಖ್ಯ ಮುರಾದಿ
ಮಾಯಾದ ಹೆಣ್ಣ. ಮುನ್ನ. ಆಡುವೆನು ಹಸನ ದೂರ ಮಾರು ನಿಮ್ಮ ಮನದಾನ ವ್ಯಸನ, ಮಚ್ಚಾರ ಗುಣಕ ಮಚ್ಚಿದೆ ಹೊಡೆದು ನೀವು ಕಚ್ಚಡಿ ಮುಗುದಾಣ.
ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಳ್ಳ, ಮರವಿಗೆ ಒಯ್ತಾವ ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಖ್ಯ ಮುರಾದಿ ಮಣ್ಣ.
ಮಾಯಾದ ಹೆಣ್ಣ. ಆಡುವೆನು ಹಸನ ದೂರ ಮಾರು ನಿಮ್ಮ ಮನದಾನ ವ್ಯಸನ, ಮಚ್ಚಾರ ಗುಣಕ ಮಚ್ಚಿದೆ ಹೊಡೆದು ನೀವು ಕಚ್ಚಡಿ ಮುಗುದಾಣ.
ಅದಕ್ಕ ಮಾಡೋಣ ಏನ್ ಈ ನುಡಿ ಹಾಡ್ದೆವು?
ಏನ್ರಿಪ್ಪ?
ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರವಿಗೆ ಒಗಿತದ ಮಾಯಾದ ಹೆಣ್ಣ.
ಹೆಣ್ಣ ಹೆಣ್ಣ.
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರಹಾದಿ ಮಣ್ಣ.
ಹೌದಪ್ಪ ಹೌದು. ಹಿಂಗಂದ್ರೆ ಏನ್ರಿ ಗೌಡ್ರ?
ಇಲ್ಲಿ ಹೆಂಗ ಹಾಡ್ತಿದ್ದೆವು?
ಹೌದಾ?
ಅಲ್ಲಿ ನಮ್ಮ ಬಿಜಾಪುರ ಜಿಲ್ಲಾದಾಗ ಹಿಂಗೆ ಹಾಡಿಕೆ ನಡೆದಿದ್ದು.
ಹೌದಪ್ಪ ಹೌದು, ನಡೆದಿದ್ದು.
ಇಲ್ಲಿ ಹ್ಯಾಂಗ ಅವ್ವದೇರೆಲ್ಲ ಕೂತಾರ, ಅಲ್ಲಿ ಕೂತಿದ್ರೆ ಕರೆ ಒಂದು ಮುದುಕಿ ಶಾಣೆ ಬಹಳ.
ಹಾ ಹಾ. ಏ ಹುಷಾರ.
ಈ ನುಡಿ ಹಾಡದೆ ಮುದುಕಿ ಎದ್ದು ಬತ್ತು.
ಹೌದಾ?
ತಮ್ಮ ತರಬ ಗಾಡಿ ಅಂದಳು.
ಹಾ ಹಾ. ಹಾ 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 ಹಾ.
ಏನಾಗ್ಯದ ಹೇಳ ಅಂದೆವು.
ಅವಾಗ
ಅಲ್ಲಪ್ಪ, ಐದು ಬಳ ಸಮ ಮಾಡಿ ಹಾಡ್ಲಕತ್ತಿಯಲ್ಲ.
ಹೌದು.
ಐದು ಬಳ ಸಮ ಅಂದ್ರ ನನಗ ಅರ್ಥ ಆಗ್ಲಿಲ್ಲ, ಏನಾಗ್ಯದ?
ಹಾ ಹಾ. ಅವಾಗ ಏನ್ ಹೇಳಿದಳು?
ಮುದುಕಿ ಹೇಳ್ತದ.
ಏನ್ ಹೇಳ್ತದ ಮುದುಕಿ?
ಅಲ್ಲೋ, ಹೇಸಿ ಶರೀರ ಮ್ಯಾಲ ಇಡಬ್ಯಾಡ ಕಣ್ಣತ್ತಿದಿ.
ಮರವಿಗೆ ಹೋಗಿತ್ತದ ಮಾಯದ ಹೆಣ್ಣು ಹತ್ತಿದಿ.
ಮರವಿಗೆ ಒಗಿತದ ಮಾಯದ ಹೆಣ್ಣತ್ತಿದಿ.
ಹೌದಾ?
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮುಹುರಾದಿ ಮಣ್ಣತ್ತಿದಿ.
ಹಾ ಹಾ.
ಹುಚ್ಚ, ನಿನಗೆ ಜನ್ಮ ಕೊಟ್ಟಕ್ಕೆ ಒಬ್ಬಕ್ಕಿ ಹೆಣ್ಣ.
ಹಾ ಹಾ. ಹೆಣ್ಣ.
ನಿನ್ನ ಬೆನ್ನು ಒದಕೊತ್ತ ಬಂದಕ್ಕಿ ನಿನ್ನ ಅಕ್ಕ ತಂಗಿಯರು ಒಬ್ಬರು ಹೆಣ್ಣ.
ಹಾ ಹಾ.
ನಿನ್ನ ಬಹಳ ಸಂಗಾತಿ ಆಗಿ 100 ವರ್ಷ ನಿನ್ನ ಸಂಗಾಟ ನಿನ್ನ ಜೀವನ ಮಾಡಕ್ಕೆ ಒಬ್ಬಕ್ಕಿ ಹೆಣ್ಣೆ ಅದಾಳ.
ಹೇ ಹಾ.
ಇಂಥ ತುಂಬಿದ ಸಭದಾಗ ಬಂದ ಆ ಹೆಣ್ಣಿನ ಬಗ್ಗೆ ಇಂಥ ನುಡಿ ಹಾಡ್ಲಕತ್ತಿಯಲ್ಲಿಪ್ಪ, ಹ್ಯಾಂಗ ನಿನಗ ಗೊತ್ತಾಗೋದಿಲ್ಲ ಅಂದ್ರು.
ಹಾ ಹಾ. ಅವಾಗ ಏನ್ರಿಪ್ಪ?
ನಾ ಅಂದೆ, ಖರೆ ಈ ಮುದುಕಿ ತಲಿ ಬಹಳ ಹಗರಿದ್ದಂಗದ, ಬಹಳ ಒಳ್ಳೆ ಜಾತದಳ ಮುದುಕಿ ಅಂದ.
ಏ ಹುಷಾರೈತಿ ಮುದುಕಿ ಅಂದೀವ್ ನಾವು.
ನಾ ಅಂದೆ, ಐ ನೀ ಕೇಳಿದ್ದೆ ಅಂತ ತಪ್ಪಿಲ್ಲ, ಕರೆಕ್ಟ್ ಕೇಳಿದಿ.
ಆದ್ರ
ನೀ ಹೋಗಿ ಕುಂದ್ರ, ಇದ್ರ ಅರ್ಥ ನಾ ಹೇಳ್ತೀನಿ ಅಂದೆ.
ಹೌದು.
ಇಲ್ಲ ತಮ್ಮ, ಇದನ್ನ ಹೇಳು, ಮುಂದ್ ನೀ ಹಾಡು, ನಂತರ ನಾ ಹೋಗಿ ಕುಂದಿರ್ತೀನತ್ತ ಮುದುಕಿ.
ಹೌದು, ಹಠ ತೊಟ್ಟಿತು ಮುದುಕಿ.
ಮುದುಕಿ ತೋಡ್ತು, ಹಾಡಿಕೆ ನಿತ್ತು.
ಹೌದು.
ಕರೆ ಹೇಳಬೇಕಲ್ರಿ.
ಹೇಳಬೇಕಲ್ಲ.
ಅವಾಗ ಹೇಳ್ದೆ, ಐ ಈ ಹಾದಿ ಮ್ಯಾಗ ನೀ ಹಾದಿ ಹಿಡಿದು ಬರ್ಬೇಕಾದ್ರ ಒಂದು ಮಾವಿನ ಗಿಡ.
ಹಾ ಹಾ. ಹೌದು. ಹೌದು.
ಹೌದಿಲ್ಲ?
ಹೌದು.
ಆ ಮಾವಿನ ಗಿಡದಾಗ ಸಾವಿರಾರು ಕಾಯಿ ಆಗ್ಯಾವ.
ಕಾಯಿ ಆಗ್ಯಾವ.
ಗಾಳಿ ಮಳೆಗೆ ಕೆಲವೊಂದಿಟ್ಟು ಮಾವಿನ ಕಾಯಿ ಹರಿದ ತೆಳಗ್ ಬಿದ್ದಾವ.
ಹೌದು.
ಕೆಳಗ್ ಬಿದ್ದಿರ್ತಕ್ಕಂಥ ಕಾಯಿ ಕೊಳತಾದ.
ಕೊಳತಾವ.
ಹಾದಿ ಮ್ಯಾಗ ಹೋಗವ್ರಿ ಕೊಳತ ಕಾಯಿಗೆ ಅವ್ರ್ಯಾಕ ನೋಡ್ಯಾರ? ತುಳ್ಕೋತೆ ಹೋತಾರ.
ಹಾ ಹಾ.
ಹೌದಿಲ್ಲ?
ಹೌದು.
ಹಾದಿ ಮ್ಯಾಗ ಹೋಗೋರು ಕೊಳತ ಕಾಯಿಗೆ ತುಳ್ಕೋತೆ ಹೋತಾರ.
ಹೌದು.
ಅಯಿ, ಇನ್ನ ಒಂದಿಷ್ಟು ಕಾಯಿ ಮ್ಯಾಗ ಗಿಡದಾಗೆ ಉಳ್ದಾವ.
ಹೌದು.
ಅವು ಚಲೋ ಕಾಯಿ ಅದಾವ.
ಹಾ ಹಾ.
ಯಾವನ ಹಣೆ ಬರದೊಳಗ ತಿನ್ಬೇಕತ್ತ ಋಣ ಅದ, ಆ ಕಾಯಿ ಅವನಿಗೆ ಹೋಗಿ ಮುಡ್ತದಾಯಿ.
ಹೌದು. ಹಾ ಹಾ.
ಈ ನುಡಿ ಕೊಳತ ಕಾಯಿಗೆ ಹೋಗಿ ಮುಡ್ತದ, ಇದು ಚಲೋ ಕಾಯಿಗೆ ಹೋಗಿ ಮುಟ್ಟುದಿಲ್ಲ ಅಂದಾಗ ಮುದುಕಿ 50 ರೂಪಾಯಿ ಆಯಾರ ಹಾಕಿ ಹೋಗಿ ಕೂತಾದೆ ಆತ್ಮೀಯ ಬಂಧುಗಳೇ.
ಹೌದಪ್ಪ, ಹೌದಾ.
ಅದಕ್ಕೆ ಏನ್ ಹೇಳ್ತಾನ ಕವಿ?
ಏನಪ್ಪಾ?
ಕೇಳು.
ಹಾ.
ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರುವಿಗೆ ಒಗಿತಾರಿ ಮಾಯಾದ ಹೆಣ್ಣ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ ಹಾದಿ ಮಣ್ಣ.
ಹರುಷದಿಂದ ಹಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದ ವ್ಯಸನ, ಆಚಾರ ಗುಣ ಕಾಮತಿಗಳು ಗಟ್ಟಿಡಿ ಮುಗುದಾಣ.
ಬೂದ್ಯಾಳ ಕನ್ಯನದಾನ್ರಿ ಸತ್ತುಳ್ಳ ಶರಣ, ನಾಡ್ ಮ್ಯಾಲ ಹಾಡ್ತೇವಿ ಪಡ ಅರಟ್ಯಾಳ ಕಲ್ಮೆಟ್ಟ ಅಭಿರುಚಿ ಪದಗಳು ಹಾಡುವ ಶಬ್ದ.
ಹಾಡಿ ಬರ್ತೆ ಪಡೆದವನ ಕರುಣ. ನಡೆದಾನ ಸತ್ತೋಳ ಶರಣ, ನಾಡ ಮ್ಯಾಲ ಹಾಡಿ ಬರ್ತೆ ಪಡೆದವನ ಕರುಣ. ಅರಟಾಳ ಕಲ್ವೆನ್ನ ಅಭಿರುಚಿ ಪದಗಳು ಹಾಡವ ಸಿದ್ದಣ್ಣ.
ಬೂದ್ಯಾಳ ಕನ್ಯನದಾನ್ರಿ ಹುಲಿ ಜಂತಿಗೆ ನೆನದಾನ ನನ್ನಪ್ಪ ಮಾಳಣ, ನಾಡ ಮ್ಯಾಲ ಹಾಡ್ತೇವಿ ಪಡೆದವನ ಅರಟ್ಯಾಳ ಕಲ್ಮೆಟ್ಟ ಅಭಿರುಚಿ ಪದಗಳು ಹಾಡುವ ಶಬ್ದಣ.
ಪಡೆದವನ ಕರುಣ. ಹುಲ ಜಂತಿಗೆ ನೆನೆದಾನ ನನ್ನ ಮಾಳನ, ಹಾಡಿ ಬರ್ತೆ ಪಡೆದವನ ಕರುಣ. ಅರಟಾಳ ಕಲ್ವೆನ್ನ ಅಭಿರುಚಿ ಪದಗಳು ಹಾಡುವ ಸಿದ್ದಣ್ಣ.
ಹಲೋ.